ಆಧುನಿಕ ಯುಗದಲ್ಲಿ ಮದುವೆ ಎಂಬುದು ಅಂತಸ್ತು ಪ್ರತಿಷ್ಠೆಯನ್ನ ಸಮಾಜಕ್ಕೆ ತೋರಿಸುವ ಒಂದು ಆಡಂಬರವಾಗಿದೆ. ಇದರ ಸುಳಿಗೆ ಸಿಕ್ಕ ಮಧ್ಯಮ ವರ್ಗದ ಜನರು ಕೂಡ ತಮ್ಮ ಮಗನ ಮಗಳ ಮದುವೆಯನ್ನು ಇನ್ಯಾರಿಗೂ ಕಡಿಮೆ ಇಲ್ಲದಂತೆ ಮಾಡಲು ಅಪಾರ ಸಾಲ ಸೋಲ ಮಾಡಿ ಅದ್ದೂರಿಯಾಗಿ ಮಾಡಿ ಸಾಲದ ಸುಳಿಗೆ ಸಿಲುಕ್ತಾರೆ. ಇದನ್ನರಿತ ಕೆಲ ಉಳ್ಳವರು, ಸಮಾಜ ಸೇವಕರು ಸಾಮೂಹಿಕ ವಿವಾಹಗಳನ್ನ ಮಾಡಿ ಬಡ ಜನರ ಸಹಾಯಕ್ಕೆ ನಿಲ್ಲುವ ಕೆಲವರನ್ನ ನೋಡಿದ್ದೀವಿ. ಅಂತವರ ಸಾಲಲ್ಲಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಉಚಿತ ಸಾಮೂಹಿಕ ವಿವಾಹ ಹಮ್ಮಿಕೊಂಡು ಬರುತ್ತಿರುವಂತಹ ತಾಲೂಕಿನ ದಿವಂಗತ ಗೋವಿಂದಪ್ಪ ಜುಟ್ಟಲ ಪ್ರತಿಷ್ಠಾನ ಹಾಗೂ ಜನಸೇವಾ ಸಮಿತಿಯು ಮಾದರಿಯಾಗಿದೆ. ಇದರ ಅಧ್ಯಕ್ಷರು ಆದ ಚಂದ್ರಶೇಖರ ಜುಟ್ಟಲ ಅವರು ಸುದ್ದಿಗೋಷ್ಠಿಯಲ್ಲಿ ಸಾಮೂಹಿಕ ವಿವಾಹದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಸಂತೋಷ್ ಲಾಡ್ ಪ್ರತಿಷ್ಠಾನ ಹಾಗೂ ಮಾನವ ಬಂಧುತ್ವ ವೇದಿಕೆ ಕುಮಡೊಳ್ಳಿ ಇವರ ಸಹಯೋಗದಲ್ಲಿ ಈ ಗೋವಿಂದಪ್ಪ ಜುಟ್ಟಲ ಪ್ರತಿಷ್ಠಾನ ಸಮಿತಿ ವತಿಯಿಂದ ಕುಮಡೊಳ್ಳಿ ಗ್ರಾಮದ ವಿಬಿ ಪಾಟೀಲ್ ಸರ್ಕಾರಿ ಬಾಲಕರ ಮಕ್ಕಳ ಶಾಲೆಯಲ್ಲಿ ಏಪ್ರಿಲ್ ಇಪ್ಪತ್ತರಂದು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದ್ದು, ಸರ್ವಧರ್ಮಗಳ ಭಾವೈಕ್ಯತೆಯ ಸಭೆ ಹಾಗೂ ಸಾಮೂಹಿಕ ವಿವಾಹವನ್ನು ಏರ್ಪಡಿಸಲಾಗಿದ್ದು, ವಧುವರಿಗೆ ತಾಳಿ, ಕಾಲುಂಗುರ, ಬಟ್ಟೆ, ಬಾಸಿಂಗವನ್ನು ಉಚಿತವಾಗಿ ನೀಡಲಾಗುತ್ತೆ ಎಂದು ಮಾಹಿತಿ ಕೊಟ್ಟಿದ್ದಾರೆ.
ನಮಸ್ಕಾರ. ಸಂತೋಷ್ ಲಾಡ್ ಫೌಂಡೇಶನ್ ಹಾಗೂ ಗೋವಿಂದಪ್ಪ ಜುಟ್ಟಲ್ ಪ್ರತಿಷ್ಠಾನ ಹಾಗೂ ಮಾನವ ಬಂಧುತ್ವ ವೇದಿಕೆ ವತಿಯಿಂದ ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದರಂದು ರವಿವಾರ ದಿವಸ ಹತ್ತು ಗಂಟೆಗೆ ಸರ್ವಧರ್ಮದ ಭಾವೈಕ್ಯತೆ ಸಭೆ ಹಾಗೂ ಸರ್ವಧರ್ಮದ ಉಚಿತ ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿದ್ದೇವೆ. ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಲಾಡ್ ಫೌಂಡೇಶನ್ ವತಿಯಿಂದ ಹಾಗೂ ಜುಟ್ಟಲ್ ಫೌಂಡೇಶನ್ ವತಿಯಿಂದ ಮಾಡ್ತಾ ಬಂದಿದ್ದೇವೆ. ಬಂಧುಗಳೇ, ಈಗಾಗಲೇ ನಾವು ಈ ಬರುವ ಶೈಕ್ಷಣಿಕ ವರ್ಷದಿಂದ ಹೊಸ ಶಾಲೆಯನ್ನು ಪ್ರಾರಂಭ ಮಾಡಬೇಕಂತಂಥೇಳಿ ನಾವು ಫೌಂಡೇಶನ್ ವತಿಯಿಂದ ನಾವೆಲ್ಲ ನಮ್ಮ ಫೌಂಡೇಶನನ್ನು ಹಾಗೂ ಜುಟ್ಟಲ್ ಪ್ರತಿಷ್ಠಾನದ ಎಲ್ಲ ಸದಸ್ಯರ ಬಳಗ ನಾವು ವಿಚಾರ ಮಾಡಿದ್ದೇವೆ. ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಬಡವರಿಗೆ ಯಾರಿಗೆ ಓದಲಿಕ್ಕೆ ಅಸಹಾಯಕರಾಗಿದ್ದಾರೆ ಅವರಿಗೆ ನಮ್ಮ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿ ವೇತನ ಆಯಿತು ಅಥವಾ ಅವರಿಗೆ ಕಲೀಲಿಕ್ಕೆ ಧನ ಸಹಾಯ ಮಾಡೋದ್ರ ಜೊತೆಗೆ ಬಡವರು ಇನ್ನೂ ಹಲವಾರು ಆರ್ಥಿಕ ಪರಿಸ್ಥಿತಿ ತೊಂದರೆ ಇದ್ದಂಥ ಸಂದರ್ಭದಲ್ಲಿ ನಾವು ನಮ್ಮ ಪ್ರತಿಷ್ಠಾನ ಹಾಗೂ ಫೌಂಡೇಶನ್ ವತಿಯಿಂದ ಅವರಿಗೆ ಸಹಾಯ ಮಾಡೋದು ಅಂತಂಥೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ವಿವಾಹವನ್ನು ನಿರಂತರವಾಗಿ ನಾವು ಕನಿಷ್ಠ ಒಂದು ಹದಿನೆಂಟು ವರ್ಷಗಳಿಂದ ಇವತ್ತಿನ ತನಕ ನಾವು ಒಂದು ಎರಡು ಸಾವಿರ ಉಚಿತ ಸಾಮೂಹಿಕ ವಿವಾಹವನ್ನು ಮಾಡಿದ್ದೇವೆ. ಪ್ರಸ್ತುತ ವರ್ಷದ ಅಂತಂತಂದ್ರೆ ಏನಿಲ್ಲ, ನಾವು ನಿರಂತರವಾಗಿ ಅಂದ್ರೆ ಎರಡು ಸಾವಿರದ ಮೂರಿಂದ ಚಾಲೂ ಮಾಡ್ಕೋತ ಬಂದೀವಿ ನಾವು ಸಾಮೂಹಿಕ ವಿವಾಹನ ಉಚಿತವಾಗಿ. ನಂತರ ನಡಕ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಗ್ಯಾಪ್ ಮಾಡಿದ್ವಿ. ನಂತರ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮಾಡೋಕ್ಕೆ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗಿದ್ದರಿಂದ ಆವಾಗೂ ಮಾಡೋದಿಲ್ಲ. ಅದನ್ನು ಬಿಟ್ಟು ಉಳಿದ ವರ್ಷದಲ್ಲಿ ನಾವು ನಿರಂತರವಾಗಿ ಪ್ರತಿ ವರ್ಷವೂ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹವನ್ನು ಬಡವರಿಗೆ ಮಾಡ್ತಾನೆ ಬಂದಿದ್ದೇವೆ ಕಲ್ಯಾಣ ಕೆಲಸ.
ಈ ವರ್ಷ ಎಷ್ಟು ಜೊತೆ ಮಾಡ್ತೀರಿ, ಎಲ್ಲಿ ಮಾಡ್ತೀರಿ, ಏನೇನು ಕೊಡ್ತೀರಿ?
ಈಗ ನಾನು ನಿಮಗೆ ಅದ್ರ ಬಗ್ಗೆ ಒಂದು ನಮ್ಮದೊಂದು ಲೆಟ್ರನ್ನು ಕೊಡ್ತೀನಿ ನಾನು. ನಾವು ಎಲ್ಲಿ ಸ್ಥಳ ಪ್ಲೇಸ್ ಮಾಡಿದ್ದು, ಆಮ್ಯಾಗ ಬಡವ್ರು ಒಂದು ಜೊತೆ ಉಚಿತವಾಗಿ ತಾಳಿ, ಜೊತೆಗೆ ವರನಿಗೆ ಧೋತ್ರ, ನೆಹರು ಶರ್ಟು, ಶಲ್ಯ, ಟೋಪಿ, ಬಾಸಿಂಗ, ವಧುವಿಗೆ ಸೀರೆ, ಆಮ್ಯಾಗ ಶಾಲು, ಕಾಲುಂಗುರ, ತಾಳಿ ಎಲ್ಲವನ್ನು ಕೊಡುತ್ತೆ ನಮ್ಮ ಕಮಿಟಿ ವತಿಯಿಂದ ಕೊಡ್ತೇವೆ ನಾವು.
ಯಾರನ್ನು ಸಂಪರ್ಕ ಮಾಡ್ಬೇಕು ಸರ್?
ನಾವು ಅದು ಸಂಪರ್ಕ ಮಾಡಲಿಕ್ಕೆ ನಮ್ಮ ಕಮಿಟಿ ಸದಸ್ಯರಾಗಿರ್ತಕ್ಕಂಥ ಶಂಭಯ್ಯ ನೀರ್ಲಿಗೆ ಅವರು ಹಾಗೂ ರಾಮಣ್ಣ ಮಲ್ಸಾಲಿ, ಮಲ್ಲಿಕಾರ್ಜುನ ಪಾಟೀಲರು, ಮಹೇಶ್ ಕಣ್ಕಣ್ಣವ್ರು ಅಂಥೇಳಿ ಒಂದು ಐದು ಜನ ಕಮಿಟಿಯನ್ನು ಮಾಡಿದ್ದೀವಿ ನಾವು.
ಹೆಚ್ಚಿನ ಮಾಹಿತಿಗೆ ಸಮಿತಿ ಸದಸ್ಯರು ಆದ ರಾಮಣ್ಣ ಮನಸಾಲಿ ಒಂಬತ್ತು ಎಂಟು ಎಂಟು ಆರು ಐದು ಏಳು ಸೊನ್ನೆ ಐದು ಆರು ನಾಲ್ಕು ಹಾಗೂ ಶಂಭಯ್ಯ ನೀರಲಗಿ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಒಂದು ನಾಲ್ಕು ಐದು ಏಳು ಎಂಟು ಈ ನಂಬರ್ಗೆ ಕರೆ ಮಾಡುವಂತೆ ಸೂಚನೆ ಕೊಡಲಾಗಿದೆ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.